ಸತ್ಯದ ಹುಡುಕಾಟದಲ್ಲಿ ಅಕ್ಬರನ ವೈಯಕ್ತಿಕ ಮಿತ್ರ, ತತ್ವಜ್ಞಾನಿ ಮತ್ತು ಮಾರ್ಗದರ್ಶಕ ಯಾರಾಗಿದ್ದರು? ಶೇಖ್ ಮುಬಾರಕ್ ಅಬುಲ್ ಫಜಲ್. ಅಲಾವುದ್ದೀನ್ ಖಿಲ್ಜಿಯ ಆಳ್ವಿಕೆಯಲ್ಲಿ ಧಾನ್ಯಗಳ ಮಾರುಕಟ್ಟೆಗಳನ್ನು ಯಾರು ನಿಯಂತ್ರಿಸುತ್ತಿದ್ದರು? ಶಹಾನ್ ಇ ಮಂಡಿ. ಮಹಾರಾಷ್ಟ್ರದ ಪ್ರಸಿದ್ಧರಾದ ಇಬ್ಬರು ಸನ್ಯಾಸಿಗಳು ಯಾರು? ಜ್ಞಾನೇಶ್ವರ್ ಮತ್ತು ಏಕನಾಥ್. ಈ ಕೆಳಗಿನವುಗಳಲ್ಲಿ ಯಾವ ಭಕ್ತಿ ಸಂತನ ಪ್ರಕಾರ ಕೃಷ್ಣನು ಒಬ್ಬ ಯೋಗಿ ಮತ್ತು ಪ್ರೇಮಿ ಎಂದು ತಿಳಿಯಲ್ಪಟ್ಟಿದ್ದಾನೆ? ಮೀರಾಬಾಯಿ. ಭಾರತದ ನಾಗರಿಕ ಸೇವಾ ಪರೀಕ್ಷೆಯನ್ನು ತೆಗೆದುಕೊಳ್ಳುವ ವಯಸ್ಸನ್ನು ಇಪ್ಪತ್ತೊಂದರಿಂದ ಹತ್ತೊಂಬತ್ತನೆಯ ವಯಸ್ಸಿಗೆ ಇಳಿಸಬೇಕೆಂದು ಸರ್ಕಾರವು ಯಾವ ಇಸವಿಯಲ್ಲಿ ತೀರ್ಮಾನಿಸಿತು? ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಎಲ್ಲ ಅಧ್ಯಕ್ಷಗಿರಿಯ ನಾಗರಿಕ ಸೇವಕರು ಆರಂಭದಲ್ಲಿ ಮೂರು ವರ್ಷಗಳ ಕಾಲ ತರಬೇತಿಯನ್ನು ಎಲ್ಲಿ ಪಡೆದಿದ್ದರು? Fort William College, Calcutta. ಜನಪ್ರಿಯವಲ್ಲದ ಜನ್ಮಿ ಭೂಮಾಲೀಕರು ಈ ಕೆಳಗಿನವುಗಳಲ್ಲಿ ಯಾವ ಚಳುವಳಿಗೆ ಗುರಿಯಾಗಿದ್ದರು? ಮಾಫಿಲ್ಲಾ ಚಳುವಳಿ. ಭಾರತದ ಅರಣ್ಯ ಪ್ರದೇಶಗಳನ್ನು ನಿರ್ಬಂಧಿತ, ಸುರಕ್ಷಿತ ಮತ್ತು ಅವರ್ಗೀಕೃತ ಎಂಬ ಮೂರು ವರ್ಗಗಳಲ್ಲಿ ವಿಭಜಿಸಿದ ಭಾರತೀಯ ಅರಣ್ಯ ಕಾಯ್ದೆ ಯಾವುದಾಗಿದೆ? ಸಾವಿರದ ಎಂಟುನೂರ ಎಪ್ಪತ್ತೆಂಟರ ಭಾರತೀಯ ಅರಣ್ಯ ಕಾಯ್ದೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಒಂದು ಬಾಂಬನ್ನು ಎಸೆಯುವ ಮೂಲಕ ಬಂಗಾಳದ ಲೆಫ್ಟಿನೆಂಟ್ ಗವರ್ನರ್ ಅವರನ್ನು ಕೊಲ್ಲಲು ಯತ್ನಿಸಿದವರು ಖುದಿರಾಮ್ ಬೋಸ್.